ಯಾವುದೇ ಒಂದು ಕಟ್ಟಡ ಕಟ್ಟಬೇಕಂದ್ರೂ, ಯಾವುದೇ ಒಂದು ಇಂಡಸ್ಟ್ರಿ ಬರಬೇಕಂದ್ರೂ ಅದಿಂದೆ ನಾವು ಬಿದ್ದು ಓಡಾಡಿ ಕೆಲಸ ಮಾಡಬೇಕು. ಆ ರೀತಿಯಲ್ಲಿ ಮಾಡಿರೋದ್ರಿಂದ ಇವತ್ತು ನಮ್ಮ ವೇಮಗಲ್ ಭಾಗಕ್ಕೆ air bus helicopter manufacture unit ಬರ್ತಾ ಇದೆ, ತುಂಬ ಸಂತೋಷ. ಆಮೇಲೆ ದೇವನಹಳ್ಳಿ ಟು ದೇವನಹಳ್ಳಿಯಿಂದ Jangamakote H cross Kolar town, ಆಮೇಲೆ ವೇಮಗಲ್ನಿಂದ Narasapura industrial area, Malur Hosur border, ಇದು ರಿಂಗ್ ರೋಡು, ಇದೊಂದು ರೋಡು, ಇನ್ನು ಇದು ಎಕ್ಸ್ ಇಂಡಸ್ಟ್ರಿಯಲ್ ಕಾರಿಡಾರ್ ರೋಡು, ಅದೇ ಇಂಡಸ್ಟ್ರಿಯಲ್ ಕಾರಿಡಾರ್ ರೋಡ್ ಅಂದರೆ ಫ್ಯಾಕ್ಟ್ರಿಗಳಿಗೆ ದಾರಿಗಳು ಹೋಗುವಂಥದ್ದು. ಆಮೇಲೆ ಹೈವೇಗೆಲ್ಲ ಕನೆಕ್ಟ್ ಮಾಡ್ತಾರೆ. ಚೆನ್ನೈ ಈ ಕಡೆ ಎಲ್ಲ ಹೋಗೋದಕ್ಕೆ ತುಂಬ ಈಸಿ, ವಿಜಯವಾಡ ಕಡೆ ಹೋಗೋದಕ್ಕೆಲ್ಲ ತುಂಬ ಈಸಿ. ಈ ರೋಡ್ಸ್ ಎಲ್ಲ ನಾವೆಲ್ಲ ಮಾಡ್ತಾ ಇದ್ದೀವಿ. ಅಂದರೆ ಅದು ಟೋಟಲ್ ಆಗಿ ಮೂರು ಸಾವಿರದ ನಾನ್ನೂರು ಕೋಟಿ ರೂಪಾಯಿ, ಅದು ಮೂರು ಸಾವಿರದ ನಾನ್ನೂರು ಕೋಟಿ ರೋಡ್ ಅದು. ಅದು ಬಿಟ್ಟು ಅನೇಕ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಭಿವೃದ್ಧಿ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ. ಗ್ಯಾರಂಟಿಗಳಿಂದ ಸರ್ಕಾರಕ್ಕೆ ಲಾಭ ಆಗಿದೆ ಮಾತ್ರ, ಲಾಸ್ ಆಗಿಲ್ಲ. ಹೆಂಗೆ ಲಾಭ ಆಗಿದೆ ಅಂತ ಹೇಳ್ತೀನಿ ನೋಡಿ ಗ್ಯಾರಂಟಿಗೆ. ಇವಾಗ ನಿಮಗೆ ಎರಡು ಸಾವಿರ ರೂಪಾಯಿ ದುಡ್ಡು ಬರುತ್ತೆ, ಎರಡು ಸಾವಿರ ರೂಪಾಯಿ ದುಡ್ಡು ಬರುತ್ತೆ. ನೀವು ಅದನ್ನೇನು ಕಟ್ಬಿಟ್ಟು ಎಲ್ಲಾದರೂ ಮನೆಯಲ್ಲಿ ಪೆಟ್ಟಿಲಿ ಇಟ್ಕೊಳ್ತೀವಿ, ಏನೋ ಖರ್ಚು ಮಾಡ್ತೀರಲ್ಲ ನೀವು, ಏನೋ ಅಕ್ಕಿನೋ ರೈಸೋ ಅದೋ ಇದೋ ಏನೋ ತೊಗೊಂಡು ಮಕ್ಳಿಗೆ ತಗೋ, ಅದೆಲ್ಲ ಹೋಗುತ್ತೆ, ತಿರ್ಗಿ ಹಂಗೆ ಬರ್ತದೆ ವಾಪಸ್ಸು ಅಲ್ಲಿಗೆ ಬರ್ತದೆ. ನಿಮ್ಗೆ ನಿಮ್ಗೆ ಕೊಡೋದು ತಿರ್ಗಾ ನೀವು ಖರ್ಚು ಮಾಡ್ತೀರಾ, ತಿರ್ಗಾ ವಾಪಸ್ ಅಲ್ಲಿಗೆ ಬರುತ್ತೆ ಅದು. ಹಂಗೆ ಏನು ಕೊರತೆ ಯಾವುದು ಇಲ್ಲ, ಒಳ್ಳೆ ಅಭಿವೃದ್ಧಿ ಆಗ್ತಾ ಇದೆ, ಒಳ್ಳೆ ಕೆಲಸಗಳಾಗ್ತಾ ಇದೆ. ಇವತ್ತು ನನ್ನ ಮಾಧ್ಯಮ ಮಿತ್ರ ಸ್ನೇಹಿತರಿಗೆ ಹೇಳ್ತೀನಿ, ಪತ್ರಕರ್ತರಿಗೆ, ಸರ್ ಪತ್ರಕರ್ತರಿಗೆ ಇಷ್ಟೇ, ಇನ್ನು ನಮ್ಮ ಅವಧಿ ಮೂರು ವರ್ಷ ಇದೆ, ಮೂರು ವರ್ಷ ಇದೆ. ಇನ್ನು ಎರಡು ವರ್ಷದಲ್ಲಿ ಕೋಲಾರಲ್ಲಿ, ಕೋಲಾರ ನಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನೈಂಟಿ ನೈನ್ ಪರ್ಸೆಂಟ್ ರೋಡ್ಸನ್ನ ಕಂಪ್ಲೀಟ್ ಮಾಡ್ತೀವಿ. ಬರ್ಕೊಳ್ಳಿ. ಇವಾಗ ನಮಗೆ ಟೆಂಡರ್ ಆಗಿರೋದು, ಟೆಂಡರ್ ಪ್ರೋಗ್ರೆಸ್ ಇರೋದು, ಆದ್ರೆ ಮುಗಿದೋಗುತ್ತೆ. ನಾನು ಹೇಳಿದ್ದು ನಾನು ಹೇಳಿದ್ದು ಟೆಂಡರ್ ಆಗಿರೋದು, ಟೆಂಡರ್ ಆಗುವಂಥದ್ದು ಇನ್ನ ಮುಂದಕ್ಕೆ ಇನ್ನೊಂದು ಮೂರ್ ನಾಲ್ಕು ತಿಂಗಳ ಒಳಗಡೆ ಆಗುವಂಥ ಟೆಂಡರ್ ಪ್ರೋಗ್ರೆಸ್ ಅಲ್ಲಿ ಏನಿದಾವೆ ಇವೆಲ್ಲ ಆದ್ರೆ ಆಲ್ಮೋಸ್ಟ್ ರೋಡ್ಗಳು ಕಂಪ್ಲೀಟ್ ಆಗ್ಬಿಡ್ತವೆ. ಯಾವ್ದು ನಮ್ಮ ಚಿಕ್ಕ ಪುಟ್ಟ ಎಲ್ಲ ಇರ್ಬೋದು, ಚಿಕ್ಕ ಪುಟ್ಟ ಎಲ್ಲ ಇರ್ಬೋದು, ಅಷ್ಟು ಬಿಟ್ರೆ ಬೇರೆ ರೋಡ್ಗಳು ಇರೋದಿಲ್ಲ. ಆಮೇಲೆ ನಮ್ಮ ಕಾನ್ಸೆಪ್ಟ್ ನೀವು ಅರ್ಥ ಮಾಡ್ಕೋ ಪತ್ರಕರ್ತ, ನಮ್ಮ ಕಾನ್ಸೆಪ್ಟ್ ಹೆಂಗ್ ಗೊತ್ತಾ ಸರ್? ರೋಡ್ ಅಲ್ಲ ನಮ್ಮ concept, panchayat head quarter, veterinary hospital, P S C hospital, high school, college, ಇದು ನಮ್ಮ ಕಾನ್ಸೆಪ್ಟ್. ಅಲ್ಲಿಗೆ ಕನೆಕ್ಟಿವಿಟಿ ಮಾಡುವಂಥದ್ದೇ ನಮ್ಮ ಕಾನ್ಸೆಪ್ಟ್. ಯಾಕಂದ್ರೆ ಜನಗಳು ಪಂಚಾಯತಿ ಆಫೀಸ್ ಬರ್ತಾರೆ, ವೆಟನರಿ ಹಾಸ್ಪಿಟ್ಲ್ ಬರ್ತಾರೆ, ಪಿ ಎಸ್ ಸಿಗೆ ಬರ್ತಾರೆ, ಕಾಲೇಜು, ಹೈಸ್ಕೂಲು ಹಿಂಗಿರುತ್ತಲ್ಲ, ಅಲ್ಲಿಗೆ ತಾನೇ ಜನ ಬರೋದು. ಸುಮ್ ಸುಮ್ಮನೆ ಊರುಗಳಿಗೆ ಹೋಗ್ತಾರೆ ಎಲ್ಲಾದರೂ, ಹೋಗೋದಿಲ್ಲ. ಅಂಥದ್ದು ನಮ್ಮ ಕಾನ್ಸೆಪ್ಟ್ ಮಾಡಿದ್ದೀವಿ. ಆ ಕಾನ್ಸೆಪ್ಟಿಂದ ಅದರಿಂದ ನಾವು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ. ಇವತ್ತು ಸೂಲೂರು ಗ್ರಾಮ ಪಂಚಾಯತಿ ವತಿಯಿಂದ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಎಲ್ಲರಿಗೂ ನಾನು ನಿಮ್ಗೆ ಧನ್ಯವಾದ ತಿಳಿಸ್ತೀನಪ್ಪ. ಯಾಕಂದ್ರೆ ಅಂಗವಿಕಲರ ಮಕ್ಕಳಿಗೆ ಓದೋದಕ್ಕೆ ಪ್ರೋತ್ಸಾಹಧನ, ಎಸ್ ಸಿ ಎಸ್ ಟಿಗೆ ಓದೋದಕ್ಕೆ ಪ್ರೋತ್ಸಾಹಧನ, ಅಂಗವಿಕಲರ ಮಕ್ಕಳಿಗೆ ಏನೋ ಪಂಚಾಯತಿಯಿಂದ ಇಷ್ಟು ಅಂತ ಪ್ರೋತ್ಸಾಹಧನ ಕೊಡೋದು, ಇದು ತುಂಬ ಉತ್ತಮವಾದಂಥದ್ದು. ಇದು ನಿಮ್ಮ ಗ್ರಾಮ ಪಂಚಾಯತಿ, ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಿಮ್ಮ ಸದಸ್ಯರು, ನೀವೆಲ್ಲರೂ ಏನಿದ್ದೀರಾ ಅವರು ಮಾಡಿರುವಂಥದ್ರಲ್ಲಿ ಸಾವಿರ ಪಟ್ಟು ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಕುಟುಂಬಕ್ಕೆ ದೇವ್ರು ಒಳ್ಳೇದು ಮಾಡ್ತಾರೆ. ಅದು ಸಾರ್ಥಕ ಆಗುತ್ತೆ. ಯಾರು ಮಾಡಿಲ್ಲ ಇಂಥ ಕೆಲಸನ.
ಹೌದು, ಅದೇ ಸಾವಿರ ಪಟ್ಟು ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೆ ನಾನು. ಹೌದು, ಸಾವಿರ ಪಟ್ಟು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ನಿಮ್ಮೆಲ್ಲರಿಗೂ ಧನ್ಯವಾದ ಅಂತ ತಿಳಿಸಿ, ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಆರು ತಿಂಗಳಲ್ಲಿ ಕಂಪ್ಲೀಟ್ ಮಾಡಿ, ನಾನು ಹತ್ತು ಲಕ್ಷ ರೂಪಾಯಿ ಬೇಕಾದ್ರೆ ನೀವು ನಾಳೆ ನಾಳಿದ್ದು ಬೇಕಾದ್ರೆ ಕೊಟ್ಬಿಡ್ತೀನಿ. ನಾನು ಕೆ ಎಲ್ ಇ ಡಿನಲ್ಲಿ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ. ಏನು ಸುರೇಶಣ್ಣ, ಹತ್ತು ಲಕ್ಷ ರೂಪಾಯಿ ಎರಡು ಮೂರು ದಿವಸದಲ್ಲೇ ಕೊಟ್ಬಿಡ್ತೀನಿ ನಾನು. ಆಮೇಲೆ ನಜೀರ್ ಅಣ್ಣ ಹತ್ರ ಒಂದು ಐದು ದಿವಸ ಕೊಡ್ತೀವಿ, ಅನಿಲ್ ಅಣ್ಣ ಹತ್ರ ಒಂದು ಐದು ತಗೊಳ್ಳಿ, ಇಪ್ಪತ್ತು ಲಕ್ಷ ಕೊಡ್ತೀನಿ. ಡೆಮ್ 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 ಅಂತ ಮುಗಿಸ್ಬಿಡ್ರಿ ಅಷ್ಟು. Okay, thank you.